ಇವ್ರೇನ್ಲೇ ಏನು ನಮ್ಮ ಅಪ್ಪ ಅಮ್ಮ ಬರ್ಲಿಲ್ಲ ಇವ್ರು?
ತಡಿ ತಡಿ, ಅವ್ರ ಜೊತೆ ಮಾತಾಡ್ತಿರ್ತಾರ ಅವ್ರು.
ಆದ್ರೂ ಲೇಪ ಪ್ರಿನ್ಸಿಪಲ್ ರೂಮ್ನ್ಯಾಗ ಬಳತಾತಿಗೋರ ಹೋಗಿದ್ದೆ.
ಲೇ, ಅವ್ರ ಪ್ರಿನ್ಸಿಪಲ್ ಅಲ್ಲೇ? ಪ್ರಿನ್ಸಿಪಲ್ ಅನ್ನಕ್ ಹೋಗ್ಬೇಡ ನೀನು, ರೌಡಿಗಳು ಅವ್ರೆ.
ಆತಾತ ರೌಡಿಗಳೇ. ಹಾ, ಬರಕತ್ರಾಳ.
ಹೌದ್ ತಡಿ.
ಅಯ್ಯ ಅಮ್ಮ, ಯಾಕ ಇಷ್ಟ್ಯಾಕ್ ಸಿಟ್ಟಾಗಿ ಬಂದಿರಿ? ಏನಾತಲ್ಲಿ?
ಅಲ್ಲ, ಅವ ಪ್ರಿನ್ಸಿಪಲ್ ಒಪ್ಕೊಂಡನೆ ಬಿಟ್ಟೋಕಾರಂತ ಅವ್ರ ಸಾಲಿ.
ಬಿಟ್ಟೊಕ್ಕಾರ ನಮಗ ದಬಾಶ್ ಕಳ್ಸ್ಯಾರ ಅವ್ರು.
ಅಂದ್ರೆ ಏನ್ ಹೇಳತ್ತೀರಿ ನೀವು? ಅವ್ರು ಒಪ್ಕೊಳ್ಳಿಲ್ಲ?
ಏ, ಅವ್ರು ಒಪ್ಕೊಳಂಗ್ ಕಾಣಂಗಿಲ್ಲ ಅವ್ರು. ಅವ್ರಿಗೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟೆ ಅವ್ರಿಗೆ ಉತ್ತರ ಕೊಡ್ಬೇಕು ನಾವು. ಸುಮ್ಮನೆ ಬಗ್ಗಂಗಿಲ್ಲ ಅವ್ರ ಮಾತಿಗೆ. ಅಲ್ಲ, ಹೋದ್ರ ಡ್ಯಾನ್ಸ್ ಹೊಡಕತ್ತಾರ ಅಷ್ಟ್ರು ಟೇಬಲ್ ಮೇಲೆ ನಿಂತೆ. ಏನು ಡ್ಯಾನ್ಸ್ ಹೊಡಕತ್ತಿದ್ರ? ಹಾ ಹೌದು, ಡ್ಯಾನ್ಸ್ ಹೊಡಕತ್ತಿದ್ರು ನೋಡು. ಅಲ್ಲ, ಒಂದಿಟ್ಟು ಹೆದರ್ಕಿಲ್ಲ ಬೆದರ್ಕಿಲ್ಲ, ಸರ್ ಅನ್ನೋದಿಲ್ಲ. ಆ ಪಾಠ ಮಾಡ್ತೇವಿ ಸಾಲ್ಯಾಗ, ಯಾರು ಏನ್ ಅನ್ಕೊಂಡಾರ ನೋಡ್ಗಿಡ್ಯಾರ, ಏನೇನು ಹೆದರ್ಕಿಲ್ಲ ನೋಡು. ಮಸ್ತ್ ಡ್ಯಾನ್ಸ್ ಹೊಡಕತ್ತಿದ್ರು ಅಷ್ಟ್ರು.
ಅವ್ರೇನು ಅವ್ರು ಹೆದರ್ಕಿಲ್ಲ ಬೆದರ್ಕಿಲ್ಲ ಬಿಡ ಅವ್ರಿಗೆ ಹಂಗಂದ್ರೆ.
ಹಾ ಹಾ, ಕರೆನೇ ಏಟೇಟ್ ಹೆದರ್ಕಿಲ್ಲ ಅವ್ರಿಗೆ.
ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ ಮಾಡೇವಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೇವಿ ಅಂದ್ರ ಬಗ್ತಾರ ಇವ್ರು.
ಆದ್ರ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರು ಏನ್ ಮಾಡಕ್ ಬರಂಗಿಲ್ಲ ಅಂದ್ರಲ್ಲ ಅವ್ರು ನಮಗೆ.
ಹೌದು, ಹಂಗ ಅಂದ್ರ ಎಲ್ಲಾ ಡಾಕ್ಯುಮೆಂಟ್ಸ್ನಾಗ ಸೈನ್ ಮಾಡ್ಬಿಟ್ಟಾರಂತವ್ರು ಹಳೆ ಪ್ರಿನ್ಸಿಪಲ್. ಅದನ್ನ ಇಟ್ಕೊಂಡ ನಾವು ತೋರಿಸ್ತೇವಿ, ಯಾರು ಏನ್ ಮಾಡಕ್ ಆಗಂಗಿಲ್ಲ ಅಂತ ಒಟ್ಟು ಹೇಳಿದ್ರು. ಆದ್ರೂ ಒಂದು ಮಾತು ಪೊಲೀಸರನ್ನ ಕೇಳಿ ಬರ್ತೇವಿ.
ಅಂದ್ರ ಪಕ್ಕಾ ರೌಡಿಗಳು ಅಂದಂಗ ಆತವ್ರು. ಏ, ಪಕ್ಕಾ ರೌಡಿಗಳ ಮತ್ತವ್ರು.
ಆದ್ರೂನು ನಿಮ್ದೆಲ್ಲಾನು ನಾವು TC ಕಿತ್ಕೊಡ್ರಿ, ನಾವು ಬೇರೆ ಸ್ಕೂಲಿಗೆ ಹಾಕ್ತೇವೆ ಅಂದ್ವಿ ನಾವು. ಆದ್ರೂನು ಕೇಳಿಲ್ಲ ನೋಡೋರು, ಏನು ಕೊಡಂಗಿಲ್ಲ ನಾವು. ಕೊಡ್ತಿದ್ರ ಇಲ್ಲೇ ಕೊಡ್ಬೇಕು ನೀವು ಫೀಸ್. ಅದು ಡಬಲ್ ಮಾಡ್ಯಾರ ಫೀಸ್, 15,000 ರೂಪಾಯಿ ಇದ್ದಿದ್ದು 30,000 ರೂಪಾಯಿ ಮಾಡ್ಯಾರ.
ಏನು 30,000 ಮಾಡ್ಯಾರ? ಹೌದು, 30,000 ರೂಪಾಯಿ ಕೊಟ್ರಣ ಕೊಟ್ರಣ ಅಂತ ಇದು ಮಾಡೋದು, ಪಾಠ ಹೇಳೋದಂತ, ಇಲ್ಲಾಂದ್ರೆ ಇಲ್ಲ ಅಂತ. ಇಲ್ಲಾಂದ್ರೆ ಬೇರೆ ಸಾಲಿ ಕಿತ್ತನು ಕೊಡಂಗಿಲ್ಲ ಅಂತ, ಬೇರೆ ಸಾಲಿಯಾಗ ಅಡ್ಮಿಷನ್ ಮಾಡಿಸ್ದಂಗೆ ಮಾಡ್ತಾರಂತ. ಒಟ್ಟು ಇದೇ ಸಾಲಿಯಾಗ ಇರ್ಬೇಕು ನೀವು, ಹಂಗೆ ಮಾಡ್ತೇವೆ ನಾವು. ನಾವು ಹೇಳಿದ ಮಾತೆ ಕೇಳಿರ್ಬೇಕು ನೀವು, ಹಂಗೆ ಮಾಡ್ತೇವೆ ನಾವು. ಸುಮ್ಮನೆ ನಾವು ಕೇಳಿದಷ್ಟು ಫೀಸ್ ಕೊಡ್ರಿ ಅಂದ್ರೆ ನಿಮ್ಮ ಮಕ್ಕಳಿಗೆ ನಾವು ಪಾಠ ಮಾಡ್ತೇವೆ ಅಂತ ಹೇಳಕತ್ತಾರ.
ಪಾಠ ಏನ್ ಮಾಡ್ತಾರಂತ? ಪಾಠ ಮಾಡಕ ಬರಂಗಿಲ್ಲ ಅವ್ರಿಗೆ, ಅ ಅನ್ನೋ ಅಕ್ಷರ ಇಲ್ಲ ಅವ್ರಿಗೆ. ಅ ಆ ಇ ಚಂದ ಓದಕ್ ಬರಂಗಿಲ್ಲ.
ಹೌದಾಳ, ಅವ್ರ ಮಾರಿ ನೋಡಿದ್ರೆ ಗೊತ್ತಾಕತಿ ಅ ಅನ್ನೋ ಅಕ್ಷರ ಇಲ್ಲ ಅವಕ್ ಅಂತೇಳಿ.
ಮತ್ತೀಗ ಏನ್ ಮಾಡೋಣ್ರಿ? ಹೋಗೋಣ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರೋಣ.
ಹೌದೌದು, ನಡ್ರಿ ಹೋಗುಣಂತ, ನೀವು ಬರ್ರಿ ಹುಡುಗರೇ.
ಹಾ, ನಾವು ನಾಲ್ಕು ಜನ ಬರ್ತೇವಿ, ಹುಡುಗರ ಕ್ಲಾಸ್ನಾಗ ಕುಂತಾರ, ನಾವು ನಾಲ್ಕು ಜನ ಬರ್ತೇವಿ.
ಹೌದಾ, ನಡ್ರಿ ಹಂಗಂದ್ರ ಹೋಗುಣ.
ಹಾ.
ಸರ್, ಆದ್ರೂ ರೀ ಅವತ್ತು ಮಸ್ತ್ ಕ್ಯಾಚ್ ಮಾಡಿದ್ವಿ ಬಿಡ್ರಿ ಕಳ್ಳನ್ನ. ಕಳ್ಳನ್ ನಾವೆಲ್ಲಿ ಕ್ಯಾಚ್ ಮಾಡೇವು, ಆ ಹುಡುಗರು ಹಿಡಿದು ಕೊಡ್ಲಿಲ್ಲ. ಅಯ್ಯ ಹೌದಲ್ಲ ರೀ ಸರ್, ಮರ್ತಾ ಬಿಟ್ಟಿದ್ದೆ ರೀ ಸರ್ ನಾನು. ಹ್ಮ್, ಮರಿತಿ ಮರಿತಿ. ಮತ್ ನಮ್ಮ ಮನೆಗೆ ಹೋಗಿ ನಾ ಹಂಗೆ ಹೇಳೇನ್ರಿ ಸರ್, ನನ್ನ ಹೆಂಡತಿ ಮುಂದೆ ನನ್ನ ಹೆಂಡತಿ ಶಬ್ಬಾಷ್ ಅಂದ್ಲರಿ ನನಗೆ. ಈಗ ಇದ್ದಿದ್ದು ಹೇಳ್ಬೇಕಿಲ್ಲ, ಗೊತ್ತಾಕಿತ್ತೇನ್ ಅನ್ನೋದು. <laughs> ಬ್ಯಾಡ್ರಿ ಸರ್, ಸುಮ್ಮನೆ ಬಿಲ್ಡಪ್ ಕೊಡ್ಬೇಕ್ರಿ ಅದಕ್ಕೆ. ಯಾವ್ದ್ಯಾವ್ದು ಕೇಸ್ ಇಲ್ಲ ನೋಡು, ಅದ ಲಾಸ್ಟ್ ಕೇಸ್. ಬ್ಯಾಸ್ ಹೊಡಾಕತೈತಿ ಪೊಲೀಸ್ ಸ್ಟೇಷನ್ಯಾಗ. ಹೌದ್ರಿ ಸರ್, ಯಾರನ್ನಾರ ಇಬ್ಬರನ್ನ ಒದ್ದು ಎಳ್ಕೊಂಬರ್ಲೇನ್ರಿ ಸರ್? ಹಂಗ ಸುಮ್ ಸುಮ್ನೆ ಸುಮ್ ಸುಮ್ನೆ ಯಾಕೋ ಹಂಗ ಸುಮ್ನೆ ರೀ ಸರ್, ಮತ್ತೆ ಒಂದೇನಾರ ಕೇಸ್ ಹುಟ್ಟು ಹಾಕ್ಬೇಕಲ್ರಿ. ಏ ಬ್ಯಾಡ ಮರೆ, ಸುಮ್ಮನೆ ಅದೇನೇ ಅಂತಾರಲ್ಲ, ಮೈ ಮ್ಯಾಗ ಎಳ್ಕೊಂಡಂಗ ಎದಕ್ ಬೇಕು ಬ್ಯಾಡ್ ಬಿಡು, ತಣ್ಣಗೈತಿ ಸ್ಟೇಷನ್. ಹಂಗಂದ್ರ ಇರ್ಲಿ ತಗೋರಿ ಸರ್, ಬ್ಯಾಡ್ರಿ. ಒಂದು ಕಪ್ ಚಾ ತಂಬ ಅಲ್ಲ, ತಲೆ ಹೊಡೆಯದತಿ, ಕುಡಿನಲ್ಲ, ಹೊರಗೆ ತಂಡೈತಿ, ಮಸ್ತ್ ಗರಂ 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 ಚಾ ಕುಡಿನಂತ. ಹ್ಞೂ ರೀ ಸರ್, ತತ್ತೇನ್ರಿ.
ಒಳಗೆ ಬರ್ಬೋದ್ರಿ ಸರ?
ಸರ್, ಯಾರ ಬಂದ್ರಿ, ಕರಿ ಒಳಗೆ. ಹ್ಞೂ ರೀ ಸರ್. ಸರ್, ಫುಲ್ ಊರ ಬಂದತ್ರಿ. ಏನೋ ಊರ್ ಬಂದತೆ? ಅವಾಗ ಬಂದಿದ್ರಲ್ರಿ ಹುಡುಗರು ಅವ್ರ ಪೇರೆಂಟ್ಸ್ ಅಷ್ಟ್ರು ಮತ್ತೆ ಬಂದಾರ್ರಿ ಅವ್ರು. ಹೌದಾ? ಮತ್ತೇನಾರ ಕಳುವಾತನ ಏನ? ಮತ್ತೇನಾರ ಊರಾಗ ಮತ್ತೆ ಹೊಸದಾಗಿ ಏನಾರ ಬ್ಯಾರೆ ದೇವ್ ಬಂತ? ಏನನ್ರಿ ಸರ್, ಗೊತ್ತಿಲ್ರಿ. ದೆವ್ವದ ಮ್ಯಾಟ್ರ್ ಆದ್ರ ಮತ್ತು ಆ ಹುಡುಗರಿಗೆ ಹಚ್ಚಿ ಕೈ ಬಿಡ್ಬೇಕ್ರಿ ಸರ್, ನಾವು ಮಾತ್ರ ಮುಂದೆ ಹೋಗ್ಬಾರ್ದ್ರಿ. ಏನು ಏನು ನೀನು ಪೊಲೀಸ್ ಆಗಾಕ ಉಪಯೋಗ ಇಲ್ಲ ಬಿಡೋ ನೀನು. ಸರ್, ದೆವ್ವದ ಮ್ಯಾಟ್ರ್ ಮಾತ್ರ ಬ್ಯಾಡ್ರಿಪ್ಪ. ಅದೇನನ್ನೋದ ಮೊದಲ ಕೇಳೋಣಂತ, ಕರಿ ಅವ್ರನ್ನ ಒಳಗೆ. ಹಾಂ, ಆಯ್ತು ರೀ ಸರ್. ಬರ್ರಿಪ್ಪ, ಒಳಗೆ ಬರ್ರಿ. ನಮಸ್ಕಾರ ರೀ ಸರ್. ಹಾಂ, ನಮಸ್ಕಾರ ನಮಸ್ಕಾರ. ಏನು ಎಲ್ಲರೂ ಸೇರಿ ಬಂದ್ಬಿಟ್ಟಿರಿ ಸರ್? ಅದೇನಂದ್ರಿ, ಇವ್ರ ನಮ್ಮ ಮಕ್ಕಳ ಸಾಲ್ಯಾಗ ಬೇರೆ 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 ಪ್ರಿನ್ಸಿಪಲ್ ಸರ್ ಬಂದಾರ್ರಿ.
ಸರ್ ನಮಸ್ಕಾರ ತಡ್ರಿ, ನಾ ಹೇಳ್ತೇನೆ ತಡ್ರಿ. ಇವ್ರು ನಮ್ಮ ಪೇರೆಂಟ್ಸ್ ರೀ ಇವ್ರಷ್ಟ್ರು. ನಾವು ಈಗ ಏನ್ ಹೇಳಕತ್ತೀವಿ ಅಂದ್ರೆ ಸರ್, ಕರೆಕ್ಟಾಗಿ ಕೇಳ್ಕೊರಿ ಸರ್, ನೀವೇ ಇದಕ್ಕೆ ದಾರಿ ತೋರಿಸ್ಬೇಕ್ರಿ ಸರ್.
ಆತ್ಪ, ಹೇಳ.
ಅದೇನಂದ್ರಿ ಸರ್, ಈಗ ನಮ್ಗ ಪ್ರಿನ್ಸಿಪಲ್ ಸರ್ ಇದ್ರ, ಆಮೇಲೆ ನಮ್ಮ ಸ್ಕೂಲ್ ಸರ್ ಇದ್ರಲ್ರಿ, ಅವರೆಲ್ಲರೂ ಚೇಂಜ್ ಆಗ್ಯಾರಿ. ಈಗ ಯಾರ ಬಂದ್ಬಿಟ್ಟಾರಿ, ಅವ್ರು ರೌಡಿಗಳು ಇದ್ದಂಗ ಅದಾರಿ, ರೌಡಿಗಳರಿ ಅವ್ರು. ರೌಡಿಗಳು ಇದ್ದಂಗ ಯಾಕ್ರಿ, ರೌಡಿಗಳರಿ ಅವ್ರು. ಬಂದ ನಮ್ಮ ಸಾಲಿ ಕಸ್ಕೊಂಡಾರಿ. ಕಸ್ಕೊಂಡು ಅದ್ರಾಗ ಒಬ್ಬ ಹೆಡ್ ಮೇನ್ ಬಾಸ್ ಅದಾನಲ್ರಿ, ಅವ ಪ್ರಿನ್ಸಿಪಲ್ ಆಗ್ಯಾನ್ರಿ. ಉಳ್ದಾರೆಲ್ಲ ರೌಡಿಗಳು ಅದಾರಲ್ರಿ, ಅವರೆಲ್ಲ ಸರ್ಗಳಾಗ್ಯಾರಿ. ಅವ್ರ ನಮಗೆ ಪಾಠ ಮಾಡಕತ್ತಾರಿ.
ಏನ ರೌಡಿಗಳ?
ಹಾ, ಹೌದ್ರಿ ಸರ್, ರೌಡಿಗಳ ರೀ ಸರ್ ಅವ್ರು. ಅವ್ರು ಏನ್ ಮಾಡ್ಯಾರ ಏನೋ ಗೊತ್ತಿಲ್ರಿ ಕರೆಕ್ಟಾಗಿ ನಮಗದ ಹೆಂಗ ಇದಾಗೈತೆ ಗೊತ್ತಿಲ್ರಿ. ಒಟ್ಟು ನಮ್ಮ ಪ್ರಿನ್ಸಿಪಲ್ ಸರ್, ನಮ್ಮ ಸರ್ಗಳೆಲ್ಲ ಅಳಾಕತ್ತಿದ್ರಿ ಅವತ್ತು ಬಿಟ್ಟು ಹೋಗೋದಿನ. ಇವ್ರು ಇನ್ಮ್ಯಾಗ ನಾವೇ ಪ್ರಿನ್ಸಿಪಲ್, ಇನ್ ನಾವ ಸರ್, ನಮ್ಮ ಕೈಯಾಗ ನೀವು ಪಾಠ ಕಲಿಬೇಕು, ಇನ್ ನಮ್ಮ ಸಾಲಿನೂ ಬಿಟ್ಟು ಹೋಗಂಗಿಲ್ಲ ನೀವು. ಆಮೇಲೆ ಸಾಲಿ ಬಿಟ್ಟು ಹೋಗ್ಬೇಕು, ಬೇರೆ ಸಾಲಿಗೆ ಹಚ್ಬೇಕಂದ್ರಿ ಅವೆಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದಿಟ್ಟಾರಂತ, ಅವ್ನು ಕೊಡಂಗನೇ ಇಲ್ಲಂತ್ರಿ ನಮಗೆ. ಹಂಗಾಗಿ ನಮ್ಗೆ ಬೇರೆ ಸಾಲಿಗೆ ಹೋಗಿ ಅಡ್ಮಿಷನ್ ಮಾಡ್ಸಕ್ಕೂ ಬರಂಗಿಲ್ಲ. ಆಮೇಲೆ ನೀವು ಪೊಲೀಸರಿಗೂ ಕರ್ಕೊಂಬರ್ರಿ, ನಮ್ಮ ಕಡೆ ಎಲ್ಲ ಡಾಕ್ಯುಮೆಂಟ್ಸ್ ಅದಾವು, ಎಲ್ಲ ಸೈನ್ ಮಾಡಿದ್ದು ಅದಾವು, ಪೊಲೀಸರು ಏನ್ ಮಾಡಕ್ ಬರಂಗಿಲ್ಲ. ಹಂಗಾಗಿ ಈ ಸಾಲಿ ಎಲ್ಲ ನಮ್ದೇ, ನಾವು ಹೇಳ್ದಂಗ ನೀವು ಕೇಳ್ಬೇಕು ಅಂದ್ರನ ನಾವು ನಿಮ್ಗೆ ಇದು ಮಾಡ್ತೇವೆ, ಇಲ್ಲ ಅಂದ್ರೆ ಏನು ಬೇರೆ ಸಾಲಿಗೂ ಕಿತ್ತು ಕೊಡಕ ನಾವು TC ಕೊಡಂಗಿಲ್ಲ ಅಂತ ಹೇಳ್ಯಾರಿ. ಆಮೇಲೆ ಇನ್ನೊಂದೇನ್ ಹೇಳ್ಯಾರಂದ್ರಿ, ಫೀಸ್ ರೀ 15,000 ರೂಪಾಯಿ ಇದ್ದಿದ್ದು 30,000 ರೂಪಾಯಿ ಮಾಡ್ಯಾರಿ.
ಏನ ಶಾಲಿನ ರೌಡಿಗಳು ಕಸ್ಕೊಂಡಾರ? ಆದ್ರ ನಮಗ ಗೊತ್ತಿಲ್ಲ ಈ ಸುದ್ದಿ.
ಹೌದ್ರಿ ಸರ್.
ಆದ್ರ ನಿಮ್ಮ ಪ್ರಿನ್ಸಿಪಲ್ ಅವ್ರ ಯಾರು ಸರ್ಗಳಾರ ಬಂದು ಕಂಪ್ಲೇಂಟ್ ಕೊಡ್ಬೇಕಿಲ್ಲ ನಮ್ಗೆ, ಅವ್ರೇ ಕೊಟ್ಟಿಲ್ಲ?
ಅದು ನಮಗೆ ಗೊತ್ತಿಲ್ರಿ ಸರ್ ಏನಾಗೈತೆ ಅಂತ ಹೇಳಿ. ಒಟ್ಟವ್ರು ಬಿಟ್ಕೊಟ್ಟು ಹೋಗಿ ಬಿಟ್ಟಾರಿ ಸರ್. ಇವ್ರು ನೋಡಿದ್ರ ಬಂದಾರಿ, ಇವ್ರಿಗೆ ಅನ್ನೋ ಅಕ್ಷರ ಗೊತ್ತಿಲ್ಲ, ಏನಿಲ್ಲ, ಪಾಠ ಮಾಡಕ್ಕೂ ಬರಂಗಿಲ್ಲ, ಲೆಕ್ಕ ಮಾಡಕ್ ಬರಂಗಿಲ್ಲ, ಬೋರ್ಡ್ ಮೇಲೆ ಅಕ್ಷರ ಬರೆಯಕ್ ಬರಂಗಿಲ್ಲ, ಏನ್ ಬರ್ದೇ ಇಲ್ರಿ ಸರ್. ಅವ್ರು ಸಾಲಿನ ಕಲ್ತಿಲ್ರಿ ಅವ್ರು.
ಹೌದ್ರಿ ಸರ್. ಮತ್ತೆ ನೋಡಿದ್ರೆ ಮಧ್ಯಾಹ್ನ ಹೊರಗೆ ಇದ್ರ ಗ್ರೌಂಡ್ನಾಗ ಎಲ್ಲ ಕಟ್ಟಿದಾವಲ್ರಿ ಸರ್, ಕಟ್ಟಿ ಮೇಲೆ ಮಕ್ಕೊಂಡು ಶಿಸ್ತು ನಿದ್ದೆ ಹೊಡಿತಾರ್ರಿ ಸರ್.
ಸರ್ ಒಟ್ಟು ಏನ್ ಮಾಡ್ತೀರಾ ಗೊತ್ತಿಲ್ರಿ ಸರ್. ಒಟ್ಟು ಅವರಿಂದ ಮುಕ್ತಿ ಸಿಗ್ಬೇಕು ನೋಡ್ರಿ ಸರ್, ಅವ್ರನ್ನ ಜೈಲಿಗೆ ಹಾಕ್ಬೇಕ್ರಿ ನೀವು. ಯಾಕಂದ್ರೆ ಸರ್ ಮತ್ತೆ ಬೇರೆ ಸಾಲಿಗಾರ ಹೋಗಿ ಅಲ್ಲಿನೂ ಏನಾರ ಮಾಡೋರ ಸರ್ ಅವ್ರು. ಅವ್ರು ದೊಡ್ಡ ರೌಡಿಗಳು ಸರ್ ಅವ್ರು. ಇವತ್ತರ ನೋಡ್ರಿ, ಇವ್ರ ನಮ್ಮ ಅಪ್ಪ ಅಮ್ಮ ಎಲ್ಲರೂ ಪೇರೆಂಟ್ಸ್ ಹೋಗಿ ಏನಂತ ಏನು ಏನಂತ ಅಂತ ಕೇಳಕ್ ಹೋದ್ರಿ, ಒಟ್ಟರು ಟೇಬಲ್ ಮೇಲೆ ನಿಂತು ಡ್ಯಾನ್ಸ್ ಹೊಡಕತ್ತಿದ್ರಂತ್ರಿ.
ಹೌದು ಬಿಡು, ಪಕ್ಕ ಕನ್ಫರ್ಮ್ ಆತು, ರೌಡಿಗಳು ಅವ್ರು.
ಅಧಿಕಾರಿ ಸರ ಹೇಳಕ್ ಬಂದಿದ್ ನಾವು, ನೀವೇನಾರ ಒಂದು ನ್ಯಾಯ ಕೊಡಿಸ್ತೀರ ಅಂತ ಹೇಳಿ. ಯಾಕಂದ್ರೆ ಅವ್ರಿಗೆ ಪೊಲೀಸರದು ಹೆದರ್ಕಿಲ್ರಿ ಸರ, ಯಾಕ ಏನ ಅದು ಗೊತ್ತಾವಲ್ರಿ ಸರ್ ನಮಗೆ. ಸ್ವಲ್ಪ ನೀವ ಅದನ್ನೇನು ಅನ್ನೋದು ತನಿಖೆ ಮಾಡ್ರಿ ಸರ್.
ಚಿಂತೆ ಮಾಡಬೇಡ್ರಿ, ನಾಳೆ ಬೆಳಗ್ಗೆ ನಾವು ಶಾಲೆಗೆ ಬರ್ತೇವಿ, ಬಂದವ್ರಿಗೆ ಎನ್ಕ್ವೈರಿ ಮಾಡ್ತೇವಿ.
ಅಷ್ಟ್ ಮಾಡ್ರಿ ಸರ್. ಅದೇನೇನ್ ಡಾಕ್ಯುಮೆಂಟ್ ಏನೋ ಅಂತಾರಲ್ರಿ, ಅದನ್ನೆಲ್ಲ ಕರೆಕ್ಟಾಗಿ ಚೆಕ್ ಮಾಡ್ರಿ ಸರ್. ಅದು ಏನು ಎತ್ತ ಏನಾರ ಸುಳ್ಳು ಏನಾರ ಡಾಕ್ಯುಮೆಂಟ್ ಹುಟ್ಸ್ಯಾರೋ ಏನೋ ಅದು ಗೊತ್ತಿಲ್ರಿ ಸರ್. ಕರೆಕ್ಟ್ ಒಂದಿಟ್ಟು ಚೆಕ್ ಮಾಡ್ರಿ ಸರ್, ನಾವು ನಿಮಗೆ ಸಹಾಯ ಮಾಡ್ತೇವ್ರಿ ಸರ್.
ಹಾ, ನೀವು ನಿಮ್ಮ ಪ್ಲಾನ್ ಪ್ರಕಾರ ನೀವು ಏನಾರ ಮಾಡ್ರಿ. ನೀವು ನಿಮ್ಮ ಮಕ್ಕಳ ರೀತಿಯಿಂದ ನೀವೇನು ಇದು ಮಾಡ್ತೀರೋ ನಾವು ಅದಕ್ಕೆ ಹೆಲ್ಪ್ ಮಾಡ್ತೇವಿ, ನಾವು ಅದಕ್ಕೆ ಸಾಥ್ ಕೊಡ್ತೇವಿ. ನಾವು ನಮ್ದು ಪೊಲೀಸ್ ರೀತಿಯಿಂದ ನಾವು ಎನ್ಕ್ವೈರಿ ಮಾಡ್ತೇವಿ ಸರ್. ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ ಸರ್. ಆತಾತ ಒಂದು ಲೆಟರ್ ಬರ್ದು ಕೊಟ್ಟೆ ಹೋಗ್ರಿ, ಕಂಪ್ಲೇಂಟ್ ಬರ್ದು ಕೊಡ್ರಿ ಸರ್. ಕಂಪ್ಲೇಂಟ್ ತಂದ ಬಿಟ್ಟೇವ್ರಿ, ತಗೋರಿ ಸರ್. ಆತ್ ತಗೋರಿ, ನಾನು ನಾಳೆ ಸಾಲಿಗೆ ಬಂದು ಎನ್ಕ್ವೈರಿ ಮಾಡ್ತೇವಿ, ನೀವು ಹೋಗ್ಬರ್ರಿ. ಆಯ್ತು ತಗೋರಿ ಸರ್, thanks ರೀ.
ಆಯ್ತು ತಗೋರಿ ಸರ್, thanks ರೀ, ನಮಸ್ಕಾರ ರೀ.
ಆಯ್ತಾಯ್ತು, ನಮಸ್ಕಾರ, ಹೋಗ್ಬರ್ರಿ.
ಹ್ಞೂ ರೀ ಸರ್, ನಡ್ರಿ ಹೋಗೋಣ.
ಹಾಂ, ಇದೇನ್ರಿ ಸರ್ ಡಿಫ್ರೆಂಟ್ ಐತಲ್ರಿ ಕೇಸ್? ನಾನು ಅದ ಅನ್ನಕತ್ತೇನು, ಪ್ರಿನ್ಸಿಪಾಲ್ ಇಂದ ಹಿಡಿದೆಲ್ಲ ಸರ್ಗಳನ್ನ ಖಾಲಿ ಮಾಡ್ಸ್ಯಾರಂದ್ರ ಅವ್ರು ರೌಡಿಗಳು ಎಂತಾರಿದ್ದಾರಂತೆ ನಾನು. ಸರ್ ನಾಳೆ ಹೋಗಿ ನೋಡುನ್ರಿ. ಏ ಬಿಡುದ ಬೇಡ, ಎಲ್ಲ ಮಾಡೇ ಬಿಡುನ, ನಾಳೆ ಹೋಗೋಣಂತೆ. ಆತ್ ತಗೋರಿ ಸರ್. ಹಾಂ, ತಲೆ ಹೊಡೆಯಾತತಿ, ಒಂದು ಕಪ್ ಚಾ ತಗೊಂಬಾ. ಆಯ್ತು ರೀ ಸರ್, ತರ್ತೇನ್ರಿ. ಬಾಸ್, ಅವರು ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕರೇನ ಕೊಡಕ್ಕೆ ಹೊಕ್ಕಾರ್ರಿ. ಏ ತಲೆ ಕೆಡ್ಸ್ಕೊಬ್ಯಾಡ್ರು, ಹಂಗೇನಾಗುದಿಲ್ಲ ತಗೋ, ನೀವು ಚಿಯರ್ಸ್ ಮಾಡ್ರಿ, ಚಿಯರ್ಸ್. ಅಂದ್ರೆ ನಾಳೆ ಫೀಸ್ ತಂದು ಕೊಡ್ತಾರ ಅಂದಂಗ ಆತ. ಫೀಸ್ ತಂದು ಕೊಡಬೇಕವ್ರು, 30-30 ಸಾವಿರ ರೂಪಾಯಿ ಕಟ್ಟಬೇಕವ್ರು. ಅಂದ್ರೆ ನಮ್ದು ಪಗಾರ ನಾಳೆ ಇರ್ತೈತಿ. ಹಾ ಹ್ಞೂ ಕೊಡ್ತೇನೆ ತಗೋ, ಎಂಜಾಯ್ ಮಾಡ್ರಿ ಈಗ, ಎಂಜಾಯ್. <laughs> ಅಯ್ಯೋ ಬಾಸ್, ನೋಡಿದ್ನಲ್ರಿ ಮಾ ಪ್ಯೂನ್.
ಛೀ, ನಾಚಿಕೆ ಆಗಂಗಿಲ್ಲ ನಿಮ್ಗೆ? ಏನ್ ಅನ್ಕೊಂಡಿರಿ ಇದನ್ನ? ಸಾಲ ಅನ್ಕೊಂಡಿರ ಏನ ಕುಡುಕರ ಅಡ್ಡ ಅನ್ಕೊಂಡಿರ?
ಓಯ್ ಪ್ಯೂನ್, ಯಾಕ ಜಾಸ್ತಿ ಹಾರಾಡಕತ್ತಿಯಲ್ಲ?
ಏನ್ ಜಾಸ್ತಿ ಹರಿಯಾಡೋದು? ನಿಮ್ದು ಅವತಾರ ನೋಡ್ಕೊರಿ ಮೊದಲೇ. ಸಾಲ್ಯಾ ಬಂದು ಅದು ಪ್ರಿನ್ಸಿಪಲ್ ರೂಮ್ನಾಗ ಕುಡಿಯಾಕತ್ತೀರಲ್ಲ, ಅದು ಏನೇನ ಮೆನ ಏನದು ಚಿಕನ್ ಕಬಾಬ್ ತಂದು ಇಟ್ಕೊಂಡಿರಿ, ತಂದೂರಿ ಚಿಕನ್ ಮತ್ತೇನೋ ಚಿಪ್ಸ್ ಅನ್ನ ಸಿಗರೇಟ್ ಅವ, ಒಟ್ಟು ಏನೇನ ತಂದು ಇಟ್ಕೊಂಡು ಕುಡಿಯಾಕತ್ತೀರಲ್ಲ, ನಾಚಿಗೆ ಬರಂಗಿಲ್ಲ ನಿಮ್ಗೆ? ಸರ್ಗೆ ಸರ್ಗಳ ನೀವು, ಸಾಲಿಗೆ ಅವಮಾನ ನೀವು, ಕಳಂಕ ನೀವು.
ಓಯ್, ಈ ಸಾಲಿಗೆ ನಾನು ಪ್ರಿನ್ಸಿಪಲ್, ನಂದು ರೂಲ್ಸ್ ನಡಿತೈತಿ. ಇಲ್ಲಿ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ನಾವ್ ಏನ್ ಹೇಳ್ತೇವಿ ನಾವೇನ್ ಮಾಡ್ತೇವಿ ಅದ್ರ ಮ್ಯಾಗ. ನೀನು ಪ್ಯೂನ್, ಪ್ಯೂನಿಂದ ನಡೀದಿಲ್ಲ ಇಲ್ಲಿ, ಏನ ಸುಮ್ಮನೆ ಹೋಗ.
ಏನಾರ ಮಾಡ್ಕೊರಿ, ಒಬ್ರಲ್ಲ ಒಬ್ರು ಬಂದ ಬರ್ತಾರ, ನಿಮ್ದು ಇದೈತಲ್ಲ ಸೊಕ್ಕ ಮುರಿದ ಮುರಿತಾರ ನೋಡ್ರಿ ಬೇಕಾರ.
ಯಾರು ಬರಕ್ ಸಾಧ್ಯ ಇಲ್ಲ, ತಿಳ್ಕೊಂಬಿಡಿ ನೀ. ಪೇರೆಂಟ್ಸು ಬಂದ್ರೆ ಏನು ಮಾಡೋಕ್ಕಾಗ್ಲಿಲ್ಲ ಅವ್ರಿಗೆ, ವಾಪಸ್ ಹೋದ್ರು. ಹಾ, ಪೊಲೀಸರನ್ನ ಕರ್ಕೊಂಬರ್ತೇನೆ ಅಂತಾರ, ಏನ್ ಕರ್ಕೊಂಬರ್ತಾರ ತಿಳಿ.
ಆ ಹುಡುಗರ ಬುದ್ಧಿ ಕಲಿಸ್ತಾರ ನಿಮಗೆ, ಮತ್ತೆ ಯಾರು ಇಲ್ಲ, ಆ ಹುಡುಗರ ಬುದ್ಧಿ ಕಲಿಸ್ತಾರ.
ಯಾವ ಅವ ಚಿನಿಪಿನಿಗಳು ಸಣ್ಣ ಸಣ್ಣ ಅವೇನ್ ಮಾಡ್ತಾವು? ಒಯ್ಕ್ ಅಂದ್ರ ಹೆದ್ರು ಓಡಕ್ಕವು, ಅವು ನಮ್ಮ ಬುದ್ಧಿ ಕಲಿಸ್ತಾವ.
ನೋಡ್ರಿ, ಸಣ್ಣ ಹುಡುಗರು ಅನ್ಕೊಳಕ್ ಹೋಗ್ಬೇಡ್ರಿ, ಅವ್ರು ಭಾಳ ಶಾನೆ ಹುಡುಗರು ಅದಾರ ಅವ್ರು. ನಿಮ್ಗೆ ಹೆಂಗಾರ ಮಾಡಿ ಬುದ್ಧಿ ಕಲ್ಸೇ ಕಲಿಸ್ತಾರ, ಅವಾಗ ಐತ್ ನಿಮಗೆ.
ಅಲಾ ಬಾಸ್, ಏನೇನಾರ ಹೇಳೋಕನಲ್ರಿ ಬಾಸ್ ಅವ. ಏ ತಲೆ ಕೆಡ್ಸ್ಕೊಬೇಡ್ರು.
ಅವಂದೇನು ಪ್ಯೂನಂದು ಅವಂದೇನು ನಡೀದಿಲ್ಲ ಅದ ಅಂತೇನ್ರಿ ಬಾಸ್ ನಾನು. <laughs> ನೀವು ಎಂಜಾಯ್ ಮಾಡ್ರಿ.